ಸನಾತನ ಹಿಂದೂ ಧರ್ಮಕ್ಕೆ.
ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೋಬೇಕು.
गजाननं भूतगणादिसेवितं उमासुतं शोकविनाशकारणं नमामि विघ्नेश्वर पादपङ्कजम्।
Sir sir sir.
ईश्वरः गुरु साक्षात् परब्रह्म तस्मै श्री गुरवे नमः। ॐ गौरी नारायणी नमोऽस्तु ते। त्रैलोक्य सम्पदाय च समुल्लेखन भित्तये।
ಹರಿ ಓಂ, ಹರಿ ಓಂ. ವೃದ್ಧಿ ಸಿಗಬೇಕು. ನಮ್ಮ ನಮ್ಮಲ್ಲಿ ಪ್ರೀತಿ ಬಾಂಧವ್ಯ ವೃದ್ಧಿಯಾಗಿ ನಮ್ಮ ಭಾರತ ಮಾತೆಯ ಸಂರಕ್ಷಣೆ ನಮ್ಮದೆಲ್ಲರೂ ಇರಲಿ.
ಏ ರಾಮದುರ್ಗಣ.
ಹಾಗಾಗಿ ನಮ್ಮ ಸಂಕಲ್ಪ ಮಾಡ್ಲಿಕ್ಕೆ ಹೇಳಿದ್ದಾರೆ. ಎಲ್ಲ ಅಧಿಕಾರಿಗಳ ಪರವಾಗಿ ನಾವೆಲ್ಲರೂ ಸಂಕಲ್ಪ ಮಾಡೋಣ. ಎಲ್ಲರೂ ಹೇಳೋಣ. ಫಲ ಪ್ರಾಪ್ತ್ಯರ್ಥಂ ಸಹ ಪರಿವಾರಾಣಾಂ ಸಹಾಶ್ರಿತ ಬಂಧು ಭೂ ಆರೋಗ್ಯ ಐಶ್ವರ್ಯ ಆನಂದಾದಿ ಅಭಿವೃದ್ಧ್ಯರ್ಥಂ ಅಸ್ಮಿನ್ ಸಿದ್ಧ್ಯರ್ಥಂ ಅಸ್ಮಿನ್ ಭಾರತ ದೇಶ ಹಿಂದೂ ರಾಷ್ಟ್ರ ಅಭಿವೃದ್ಧ್ಯರ್ಥಂ ಅಭ್ಯುದ ಅರ್ಥಂ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ತ್ರಿಗುಣಾತ್ಮಿಕ.